ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಮಕ್ಕಳಿಗೆ ನಾನು ಲಂಚ್ ಬಾಕ್ಸ್ಗೆ ಅಮಟೆಕಾಯಿ ಚಿತ್ರಾನ್ನನ ಮಾಡ್ತಾ ಇದ್ದೀನಿ. ಅದನ್ನ ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮಗೂ ಕೂಡ ಈಗ ತೋರಿಸ್ತೀನಿ. ನಾನಿಲ್ಲಿ ಒಂದು ದೊಡ್ಡ ಗಾತ್ರದ ಅಮಟೆಕಾಯಿ, ಇನ್ನೊಂದು ಚಿಕ್ಕ ಅಮಟೆಕಾಯಿ, ಎರಡು ಅಮಟೆಕಾಯನ್ನು ತಗೊಂಡಿದ್ದೀನಿ. ಈಗ ಈ ಅಮಟೆಕಾಯನ್ನು ಕ್ಲೀನಾಗಿ ತೊಳ್ಕೊಂಡು ಬರ್ತೀನಿ. ಕ್ಲೀನಾಗಿ ತೊಳ್ಕೊಂಡು ಇದನ್ನು ನಾನು ಕಟ್ ಮಾಡ್ಕೊಳ್ತೀನಿ. ಇದನ್ನ ತುರ್ಕೊಂಡು ಮಾಡೋದಿಲ್ಲ, ನಾನು ಕಟ್ ಮಾಡ್ಕೊಳ್ತೀನಿ. ಯಾಕೆಂದರೆ ಇದನ್ನ ಮಿಕ್ಸಿಗೆ ಹಾಕ್ತೀನಿ, ಅದಕ್ಕೋಸ್ಕರ ತುಂಬ ಚಿಕ್ಕದಾಗೆಲ್ಲ ಕಟ್ ಮಾಡ್ಕೋಬೇಕು ಅಂತಿಲ್ಲ, ಸ್ವಲ್ಪ ದೊಡ್ಡದಾಗಿಯೇ ನಾನು ಇದನ್ನ ಕಟ್ ಮಾಡ್ಕೊಳ್ತೀನಿ. ಇದು ಎಳೆ ಅಮಟೆಕಾಯಿ ಆಗಿರೋದ್ರಿಂದ ಕಟ್ ಮಾಡಿಕೊಂಡು ಮಾಡ್ಬೋದು. ಬೆಳೆದೋಗಿದ್ರೆ ಮಾತ್ರ ಕಷ್ಟ ಆಗತ್ತೆ ಮಾಡೋದು. ಇದು ಹುಳಿ ಅಮಟೆಕಾಯಿ, ಮಾವಿನಕಾಯಿ ಚಿತ್ರಾನ್ನ ಥರನೇ ಆಗತ್ತೆ, ಒಂಥರ ಸಖತ್ತಾಗಿರತ್ತೆ ಟೇಸ್ಟು. ಇವಾಗ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ತೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಬನ್ನಿ ನೋಡೋಣ ಇವಾಗ ಹೇಗೆ ಮಾಡೋದು, ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂಥೇಳಿ. ನಾನಿಲ್ಲಿ ಚಿತ್ರಾನ್ನ ಮಾಡೋದಕ್ಕೆ ಎರಡು ಕಟ್ ಮಾಡ್ಕೊಂಡಂಥ ಅಮಟೆಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿ ಶುಂಠಿ, ಹಸಿಮೆಣಸಿನ್ಕಾಯಿ, ಹಸಿ ತೆಂಗಿನಕಾಯಿ ತುರಿಯನ್ನು ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ಮಿಕ್ಸಿ ಜಾರನ್ನು ತೊಗೊಂಬಿಟ್ಟು ಅದರಲ್ಲಿ ಹಸಿ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಬೌಲಷ್ಟು ಹಸಿ ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಮೂರು ಹಸಿ ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಕಟ್ ಮಾಡಿಟ್ಕೊಂಡಂಥ ಅಮಟೆಕಾಯಿ ಇವೆಲ್ಲವನ್ನು ಹಾಕ್ಕೊಂಬಿಟ್ಟು ತರಿತರಿಯಾಗಿ ಇದನ್ನು ರುಬ್ಕೊಳ್ತೀನಿ. ಹಾಗೆ ಇಂಗನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಗ್ಯಾಸ್ ಮೇಲೆ ಒಂದು ಕಡಾಯಿಯನ್ನು ಇಟ್ಕೊಳ್ತಾ ಇದ್ದೀನಿ. ಗ್ಯಾಸ್ ಸ್ಟವನ್ನು ಹಚ್ಬಿಟ್ಟು ಕಡಾಯಿ ಇಟ್ಕೊಂಡು ಅದರಲ್ಲಿ ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಚಮಚದಷ್ಟು ತೆಂಗಿನೆಣ್ಣೆ. ಈ ಚಿತ್ರಾನ್ನಕ್ಕೆ ತೆಂಗಿನೆಣ್ಣೆ ಹಾಕಿ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಕಾಲು ಚಮಚದಷ್ಟು ಕಡಲೆಬೇಳೆ, ಹಾಗೆ ಕಾಲು ಚಮಚದಷ್ಟು ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಹಾಗೆ ಜಜ್ಕೊಂಡಂಥ ಹತ್ತರಿಂದ ಹನ್ನೆರಡು ಎಸಲಷ್ಟು ಬೆಳ್ಳುಳ್ಳಿಯನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ಶೇಂಗಾ ಹಾಕ್ಕೊಂಡಿದ್ದೀನಿ. ನಂತರ ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು ಸ್ವಲ್ಪ, ಇವೆಲ್ಲವನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಹುರ್ಕೊಳ್ತೀನಿ. ಶೇಂಗಾ ಎಲ್ಲ ಸಿಪ್ಪೆ ಓಪನ್ ಆಗಬೇಕು, ಹಾಗೆಯೇ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು. ಈರುಳ್ಳಿ ಗೋಲ್ಡನ್ ಕಲರ್ಗೆ ತಿರುಗುವವರೆಗೆ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಆವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ರುಬ್ಕೊಂಡಿರುವಂಥ ಮಸಾಲವನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇದು ಕೂಡ ತರಿ ತರಿಯಾಗಿರಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಇದನ್ನು ಹುರ್ಕೊಳ್ಳೋಣ.
ಹಾಗೆ ಎರಡು ಚಮಚದಷ್ಟು ಮಿಕ್ಸಿ ಜಾರನ್ನು ತೊಳೆದಂಥ ನೀರನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೋಬಾರದು. ಈ ಕಡೆ ಉದುರು ಉದುರಾದಂಥ ಅನ್ನವನ್ನು ರೆಡಿ ಮಾಡಿ ಒಂದು ಬಟ್ಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಚಮಚದಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಹಸಿ ಮಸಾಲವನ್ನು ಒಗ್ಗರಣೆಗೆ ಹಾಕ್ಕೊಂಡ್ಬಿಟ್ಟು ಹುರ್ಕೊಳ್ತಾ ಇದ್ವಲ್ಲ, ಈಗ ಹಸಿ ವಾಸನೆ ಹೋಯಿತು. ಮಿಕ್ಸ್ ಮಾಡ್ಕೊಂಡಂಥ ಅನ್ನವನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಎಲ್ಲವನ್ನು ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷಗಳ ಕಾಲ ಈ ರೀತಿ ಕೈ ಆಡಿಸ್ತಾನೆ ಇರಬೇಕು, ಚೆನ್ನಾಗಿ ಉದುರು ಉದುರಾಗಿರುತ್ತೆ. ಇವಾಗ ನೋಡಿ, ರುಚಿಕರವಾದಂಥ ಅಮಟೆಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ನೀವು ಕೂಡ ಅಮಟೆಕಾಯಿನ ತಂದು ಈ ರೀತಿ ಚಿತ್ರಾನ್ನ ಮಾಡಿ, ತುಂಬ ಚೆನ್ನಾಗಿರುತ್ತೆ ಲಂಚ್ ಬಾಕ್ಸಿಗೆಲ್ಲ ಹಾಕ್ಕೊಡೋದಕ್ಕೆ. ಇವಾಗಂತೂ ಅಮಟೆಕಾಯಿ ಸೀಸನ್ ನಡೀತಾ ಇದೆ, ಮಾರ್ಕೆಟಲ್ಲೆಲ್ಲ ಅಮಟೆಕಾಯಿ ಸಿಗತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಒಂಥರ ಅಮಟೆಕಾಯಿ ಪರಿಮಳ ಕೂಡ ಬರ್ತಾ ಇರುತ್ತೆ. ಒಂದು ರೀತಿ ಮಾವಿನಕಾಯಿ ಚಿತ್ರಾನ್ನ ಥರನೇ ಇರುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲ ಸೇರಿ ಸಖತ್ ಟೇಸ್ಟಿಯಾಗಿರುತ್ತೆ. ಕಲರ್ ಯಾಕೋ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ವಿಡಿಯೋದಲ್ಲಿ, ಡಿಫ್ರೆಂಟಾಗಿಯೇ ಇತ್ತು ಕಲರು, ತುಂಬ ಚೆನ್ನಾಗಿತ್ತು. ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನಿಸ್ತಾ ಇತ್ತು, ಹಾಗಿತ್ತು. ಗ್ರೀನ್ ಮತ್ತು ಯೆಲ್ಲೋ ಎಲ್ಲ ಮಿಕ್ಸ್ ಆಗಿ. ಹಾಗೆ ಈವ್ನಿಂಗ್ ಟೈಮಲ್ಲಿ ಇವತ್ತು ಕೊನೆ ಶ್ರಾವಣ ಶನಿವಾರ ಆಗಿರೋದ್ರಿಂದ ಶ್ರೀನಿವಾಸ ಟೆಂಪಲ್ ಮತ್ತು ಆಂಜನೇಯ ಟೆಂಪಲಲ್ಲೆಲ್ಲ ವಿಶೇಷವಾದ ಪೂಜೆ ಇರುತ್ತೆ, ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಶ್ರೀನಿವಾಸ ಟೆಂಪಲಿಗೆ ಹೋಗಿರೋ ವಿಡಿಯೋನ ನಿನ್ನೆ ಆಲ್ರೆಡಿ ಶೇರ್ ಮಾಡಿದ್ದೆ. ಅಲ್ಲಿಂದ ಮುಂದೆ ಆಂಜನೇಯ ಟೆಂಪಲಿಗೆ ಹೋಗಿರೋದನ್ನು ತೋರಿಸ್ತೀನಿ, ಬನ್ನಿ. ಇವಾಗ ನೀವು ನೋಡ್ತಾ ಇರುವಂಥದ್ದು ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವಂಥ ಪ್ರಸನ್ನ ವೀರಾಂಜನೇಯ ಸ್ವಾಮಿಯ ದೇವಾಲಯ. ಇದು ತುಂಬ ಪ್ರಸಿದ್ಧಿಯಾಗಿರುವಂಥ ದೇವಾಲಯ. ಹಾಗೆಯೇ ಇಲ್ಲಿಯ ಆಂಜನೇಯನ ವಿಗ್ರಹ ತುಂಬಾ ಎತ್ತರವಾಗಿರುವಂಥದ್ದು.
ಅಮ್ಮ ಎಲ್ಲೋತು ಅಪ್ಪ ಇನ್ನೂ ಅಲ್ಲೇ ಇದ್ವಾ? ಸೊ ನಾವಿವಾಗ ಸೆಕೆಂಡ್ ದೇವಸ್ಥಾನಕ್ಕೆ ಬಂದಿದ್ವಿ, ಆಂಜನೇಯ ದೇವಸ್ಥಾನ. ಹಾಗೆ ಸೆಕೆಂಡ್ ದೇವಸ್ಥಾನ.
ಈಗ ಒಂದು ಕಡೆ ಹೋಗಿ ಬಂದಾಯಿತು ಶ್ರೀನಿವಾಸ ಟೆಂಪಲ್ಗೆ, ಈಗ ಆಂಜನೇಯ ಟೆಂಪಲ್ಗೆ ಬಂದ್ವಿ. ಇವತ್ತಿಲ್ಲಿ ಬೆಣ್ಣೆ ಅಲಂಕಾರ ನೋಡಬೇಕು ಅಂತೇಳಿ.
ಬೆಣ್ಣೆ ಹಾಕಿ ಅಲಂಕಾರ ಮಾಡ್ತಾರೆ. ಹೌದಾ? I'm so good at a guy.
ಎಷ್ಟು ಚಂದ ಕಾಣಿಸ್ತದೆ.
ಗರ್ಭ ಸಂಸ್ಕಾರ ಎಲ್ಲ ಮಾಡ್ಸೋಕೆ ಇಲ್ಲಿ
ಅಂದ್ರೆ ಎಂತ?
ಗೊತ್ತಿಲ್ಲ, not Knowledge.
ಇಲ್ಲಿ ನೋಡು, left.
ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಬೆಳಗ್ಗೆ ಐದು ಗಂಟೆ.
ಹ್ಞೂ
ಅಪ್ಪೆರೋದ ಮುಂದೋದ್ನ
ಮುಂದೋದು ಹಿಂಗ ರಾಶಿ ಲೇಟ್ ಮಾಡ್ತೀರಿ ಅದಕ್ಕೆ.
ಆ ರೀತಿ ಬಿಟ್ಟಿದ್ವಿ ಅಲ್ಲಿ. ಆ ರೀತಿ ಎಲ್ಲರೂ ಹೋಗ್ಲಿ ದಾರಿ ಬಿಟ್ಟು ಬಂದಿತ್ತು.
ನಾ ಬಿಡು, ಪುಷ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೊಟ್ಟೆ ಹಾಕೊಂಡು ಎಲ್ಲ ಕಡೆ ಒಂದೇ ಸಮ ಹಿಂಗ್ ಬಂದ್ಬಿಟ್ಟು
ಇಲ್ಲಿ ಬಂದು ರಾಶಿ ವರ್ಷ ಆಗಿದೆ.
ವೀಳ್ಯದೆಲೆ ಹಾರ ಇದೆಲ್ಲ ಇದ್ದು ಎಲ್ಲ ವೀಳ್ಯದೆಲೆ ಹಾರ ಅದು ಇದು.
ಇಲ್ಲಿ ಬಂದೇ ಇಲ್ಲ.
ಮೊದಲು ನಾ ಸಣ್ಣ ಕಿರಕಲ್ ರಾಶಿ ಹೋತು.
ಇಲ್ಲೇ ಇದ್ದಿದ್ರಲ್ಲ
ಹ್ಮ್ ವಾಸನೆ ಇಲ್ಲ. ಕಾಲು ಕೈ ಇವಾಗ ಮತ್ತೆ ತೊಳ್ಕೊಳ
ಭಜನೆ
ಯಾಕ ನಂಗೆ ಕಾಲು. ಇಲ್ಲಿ ಯಕ್ಷಗಾನ ಎಲ್ಲ ಮಾಡ್ತಿತ್ತಲ್ದ, ಯಕ್ಷಗಾನ ಮುಂಚೆ.
ನಾ ಇಲ್ಲಿ ಯೋಗ ಕ್ಲಾಸ್ ಇರಲೇ ಇಲ್ಲ ಒಂದ್ಸಲ.
ಈಗ ಇಲ್ಲಿ ಯಕ್ಷಗಾನಕ್ಕೆ ಬಂದು ನೋಡಲ್ ಬಂದದ್ ನೆನಪಿದ್ದಿಲ್ಲ.
ರಾಶಿ ರಾಶಿ ಬೆಣ್ಣೆ ಮದುವೆ.
ಹೂ ನೋಡು ವರ್ಷ ಇಷ್ಟು ದೊಡ್ಡ ಅದು ಬೆಣ್ಣೆ ಹಾಕಿ ಅಲ್ಲಿ ನೋಡಲ್ಲಿ
ಬೆಣ್ಣೆ ಅಲ್ಲ, ಬೆಣ್ಣೆ
ದೇವಿ ಕೆಳಗ್ ಕೃಷ್ಣ ಇದ್ದ. ಶ್ರೀ ಪ್ರಸನ್ನ ಮಹಾಲಕ್ಷ್ಮಿ ಸನ್ನಿಧಿ.
ಕೆಳಗಡೆ ಕೃಷ್ಣ ಇದ್ದಲ್ಲ ಕೆಳಗೆ.
ಹ್ಮ್ ಹ್ಮ್
ಬಾರೆ
ನೋಡು ಬೆಣ್ಣೆ ಮೇಲೆ
ನೋಡಿ, ಆಂಜನೇಯನಿಗೆ ಎಷ್ಟೊಂದು ಚೆನ್ನಾಗಿ ಬೆಣ್ಣೆ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಅರ್ಚಕರೆಲ್ಲ ಹೆಚ್ಚಿನವರು ನಮ್ಮೂರವರೇ.
ಬ್ಲ್ಯಾಕ್ ವಿತ್ ಬ್ಲ್ಯಾಕ್ ಚಾಕ್ಲೇಟಾ?
ಇಲ್ಲ ಇಂಥ ಹಣ್ಣು.
ಪ್ರಸನ್ನ ವೀರಾಂಜನೇಯ ಸ್ವಾಮಿಗೆ ಬೆಣ್ಣೆ ಅಲಂಕಾರವನ್ನು ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಕಪ್ಪು ದ್ರಾಕ್ಷಿ ಕೂಡ ಹಾಕಿದ್ದಾರೆ ಅಲಂಕಾರಕ್ಕೆ. ಈ ಹಾರ ಕಪ್ಪು ದ್ರಾಕ್ಷಿಯದು. ಅದನ್ನು ನೋಡಿಬಿಟ್ಟು ಆರುಷಿ ಇದು ಚಾಕ್ಲೇಟಾ ಅಂತ ಕೇಳ್ತಾ ಇದ್ಲು. ವೀರಾಂಜನೇಯ ಸ್ವಾಮಿಗೆ ಪೂಜೆಗೆ ಬಳಸುವಂಥದ್ದು ತುಳಸಿ. ಹಾಗೆ ಹೆಚ್ಚಾಗಿ ಹರಕೆ ಹೊತ್ತಂಥವರು ವೀಳ್ಯದೆಲೆಯ ಹಾರ ಹಾಗೆಯೇ ವಡೆ ಹಾರ ಎಲ್ಲ ಹಾಕ್ತಾರೆ. ಅವರ ಕೋರಿಕೆಗಳು ಈಡೇರಿದಾಗ ಅವರು ಆ ಹಾರವನ್ನು ಮಾಡಿ ತಂದು ಕೊಡ್ತಾರೆ ಇಲ್ಲಿ ಪೂಜೆಗೆ. ಎಷ್ಟೊಂದು ಜನ ಇಲ್ಲಿ ಭಕ್ತಾದಿಗಳು ನಡ್ಕೊಳ್ತಾರೆ, ತುಂಬಾ ಒಳ್ಳೆಯದಾಗತ್ತೆ. ನಾವು ಕೂಡ ಇಲ್ಲಿ ಬರ್ತಾ ಇದ್ವಿ ಮುಂಚೆ. ನಮ್ಮ ಜೊತೆಗೆ ನಿಮಗೂ ಕೂಡ ಪ್ರಸನ್ನ ವೀರಾಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿಸ್ತಾ ಇರೋದು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನೀವು ಕೂಡ ಕೊನೆಯ ಶ್ರಾವಣ ಶನಿವಾರದ ವಿಶೇಷ ಬೆಣ್ಣೆ ಅಲಂಕಾರ ನೋಡ್ಕೊಂಡು ಬಂದ್ರಿ ಅಲ್ವಾ? ಭಗವಂತ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ಳೋಣ. ನಮ್ಗೆ ಎಷ್ಟೊಂದು ಇಲ್ಲಿ ಬೆಣ್ಣೆ ಅಲಂಕಾರ ಮಾಡ್ತಾರೆ ಅಂತ ಗೊತ್ತು, ಎಂತ ಕಾರಣ ಗೊತ್ತಿಲ್ಲ. ಶ್ರಾವಣ ಮಾಸದ ಬೆಣ್ಣೆ ಅಲಂಕಾರ ವಿಶೇಷ
ಶ್ರಾವಣ ಮಾಸ ಬೆಣ್ಣೆ ಅಲಂಕಾರ ಅಲ್ಲ, ಇದು ಶ್ರಾವಣ ಮಾಸದಲ್ಲಿ ಮಾಡ್ತಾರೆ ಅಷ್ಟೇ.
ಅಲ್ಲಲ್ಲ.
ಇಲ್ಲಿ ಮೊದಲನೇ ಪದ್ಧತಿ ಬಂದಿರೋದು ಶ್ರಾವಣ ಮಾಸದಲ್ಲಿ ಕಡೆ ಶನಿವಾರ ಬೆಣ್ಣೆ ಅಲಂಕಾರ ಮಾಡಬೇಕು ಅಂತ ಬಂದಿರೋದು. ಬೆಣ್ಣೆ ಅಲಂಕಾರ ಹೇಗೆ ಮಾಡ್ತಾರೆ ಆಂಜನೇಯ ಅಂತಂದ್ರೆ, ಅವನು ಲಂಕೆ ಸುಟ್ಟು ಬಂದಾಗ ಬಾಲಕ್ಕೆ ಬೆಂಕಿ ಹಚ್ಚುತ್ತಾರೆ. ಅವಾಗ ತಣ್ಣಗಾಗ್ಲಿ ಅಂತೇಳಿ ಅವನಿಗೆ ಬೆಣ್ಣೆಯನ್ನು ಹಚ್ಚಿ ಅದನ್ನ ಬಾಲನ ಸ- ಶಮನ ಮಾಡ್ತಾರೆ. ಅದು ಅದು ಪದ್ಧತಿ ಬಂದಿರೋದು. ಬೆಣ್ಣೆ ಅಲಂಕಾರ ಆಂಜನೇಯಗೆ ವಿಶೇಷವಾಗಿ ಮಾಡ್ತಾರೆ ಅಂತ ಅಷ್ಟೇ.
ಛೋಟಾ ಭೀಮ್ ಲಾಡ್ ಸಿಕ್ತು.
ಮತ್ತೆ ಮತ್ತೆ ಬಂದಾಗ ಹಿಂಗೆ ಹೋಗ್ತಿತ್ತು ನಂಗೆ ನೆನ್ಪಿದ್ಯಾ?
ಹ್ಮ್ ಬೇಗ ಹೋಗಿ ಅಜ್ಜಿ ತರ ಹೋಗ್ಲ, ಬೇಗ ಹೋಗು ಅಜ್ಜಿ ತರ ಹೋಗ್ತು.
ಇವಾಗ ದೇವರ ದರ್ಶನ ಮಾಡ್ಕೊಂಡು ಬಂದಿದ್ದಾಯಿತು. ಹಾಗೆ ದೇವಾಲಯದ ಎದುರುಗಡೆ ಜಾತ್ರೆ ಥರನೇ ಇರುತ್ತೆ ಹೆಚ್ಚಾಗಿ. ಆಟಿಕೆ ಸಾಮಾನುಗಳು, ನಂತರ ಇಯರಿಂಗ್ಸು, ಬ್ಯಾಂಗಲ್ಸು, ಬ್ರೇಸ್ಲೆಟ್ ಈ ಥರ ಎಲ್ಲ ಇಟ್ಕೊಂಡಿರ್ತಾರೆ. ಈ ಥರ ಎಲ್ಲ ಕಂಡಾಗ ನಮ್ಮ ಹೆಣ್ಮಕ್ಳ ಕಣ್ಣು ಮೊದಲು ಅಲ್ಲೇ ಹೋಗುತ್ತೆ ಅಲ್ವಾ? ನಾವು ಕೂಡ ನೋಡೋಣ ಅಂತ ಬಂದ್ವಿ. ಕೆಲವೊಂದಿಷ್ಟನ್ನು ತಗೊಂಡ್ವಿ, ತುಂಬಾ ಇಷ್ಟ ಆಯಿತು. ಮಕ್ಕಳು ಕೂಡ ತಗೊಂಡ್ರು. ತುಂಬ ಹತ್ತಿರದಿಂದ ದೇವರ ದರ್ಶನವನ್ನು ಮಾಡೋದಕ್ಕೆ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು. ಹಾಗೆಯೇ ನಿಮಗೂ ಕೂಡ ತುಂಬ ಹತ್ತಿರದಿಂದ ದೇವರನ್ನು ತೋರಿಸೋದಕ್ಕಾಯಿತು. ಇವಾಗ ಇಲ್ಲಿಂದ ನಾವು ಮನೆ ಕಡೆಗೆ ಹೊರಟ್ವಿ. ಅಲ್ಲಿ ದೀಪ ಹಚ್ತಾ ಇದ್ದ ಅಲ್ಲಿ ಈ ಕಡೆ ನಾವು ಹೋಗ್ಲೇ ಇದ್ದಿಲ್ಲ ರಶ್ ಅಲ್ಲಿ.
ಚಂದ ರೆಡಿ ಮಾಡಿದ್ರು. ಹ್ಮ್ ಹೌದು, ದೀಪ ಹಚ್ತಿದ್ರು.
ಅಲ್ಲಿ ಕಂಬ ಎಲ್ಲ ಸುತ್ತಾಕಿ ಕೈ ಹಿಡಿತ್ರ ಅದನ್ನ ಕೆಳಗಡೆ. ನಮ್ಗೆಲ್ಲ ಬಂದ ಮೊದ್ಲೇ ಮಾಡ್ತಿತ್ತು, ಈಗ ರಶ್ ಆಗಿತ್ತು ಆಯ್ದಿಲ್ಲ.
ಹ್ಮ್ ಅಲ್ಲಿ ಇಷ್ಟು ವರ್ಷ ಆದ್ಮೇಲೆ ಅಲ್ಲಿ ಎಂತಕ್ ಬೆಣ್ಣೆ ಹಾಕ್ತಾಳೋದ್ ಗೊತ್ತಾತು ಇವತ್ತು.
ಹಾ ಹೌದು, ಹನುಮಂತ ಲಂಕೆಯಿಂದ ಬರಕರ
ಬರಕರೆ ಬಾಲಕ್ ಬೆಂಕಿ ಹಚ್ಕೊಂಡ್ ನನ್ಸಲೆ ಶಾಂತ ಗುಡ್ಸಲೆ.
ಉರಿನ ಕಡಿಮೆ ಮಾಡೋದು, ಬೆಣ್ಣೆ ತಂಪಲ್ಲಿ ಅದಕ್ಕೆ.
ಹಾ.